ಹೌದ್ರಿ, ಅದಕ್ಕೆ ಏನ್ರ ಇಲ್ಲಿ ಯಾರ ಲೋಕಲ್ ಆಯ್ತು, ಯಾವಾರ್ಗಾರತ್ತು, ಪಂಚಾಯತ್ ಕೂಡಿ ಇದಕ್ಕೆ ಏನ್ರ ಡಿಸಿಷನ್ ತಗೋಬೇಕ್ರಿ. ಹೌದು. ಕೆರೆಗೆ ಇದಕ್ಕೆ ಬಾಳ ಡಿಫ್ರೆಂಟ್ ಆಗತ್ತಲ್ಲ. ಕೆರೆಗ ದುಬಾರಿ ಆಗತ್ತ.
ಇಲ್ಲ, ಸಸ್ತಾಗತ್ತ.
ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತ. ಇವತ್ತು ನಾವು ಬಂದಿದ್ದು ಜಾಲಿಹಾಳ ಮಾರ್ಕೆಟ್ ನೋಡೋಸ್ತ್ರ. ಈ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಕೂಡ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಬರುವಂತ ಸಂತೆ ದೋಸ್ತ್ರ. ಇದು ಸಂತೆ ಹೇಳ್ಬೇಕಂದ್ರೆ ಅಂತ ದೊಡ್ಡ ಸಂತೆ ಅಲ್ಲ ದೋಸ್ತ್ರ. ಇದು ನಾರ್ಮಲ್ ಅಂದ್ರ ಸಣ್ಣ ಸಂತೆ. ಇದು ಕಾಲ್ ಕಾಲಾಂತರದಿಂದ ನಡೆಯುವಂತ ಸಂತೆ ದೋಸ್ತ್ರ. ಇಲ್ಲಿ ವಿಷಯ ಏನಂತ ಹೇಳಿದ್ರೆ ದೋಸ್ತ್ರ, ಇಲ್ಲೇನೀಗ ನೀವು ಬ್ಯಾಕ್ ನೋಡತ್ರಿ, ಅಲ್ಲೇ ಹಿಂದ್ಗಡೆ ಮಾರ್ಕೆಟ್ ನಡೆಯತೈತ್ರಿ, ಮರಿ ಮಾರ್ಕೆಟ್. ವಾಪಸ್ ನೀವು ಆ ಕಡೆ ನೋಡಕತ್ರಿ, ಆ ಕಡೆ ಎಲ್ಲ ಮತ್ತೆ ಟಗರ್ ಮರಿ ಮತ್ತೆ ಮೇಕೆಗಳೆಲ್ಲ ಮಾರ್ಕೆಟಿಂಗ್ ನಡೀತೈತೆ ದೋಸ್ತ್ರ. ಮತ್ತೆ ಇದ್ರ ಸೆಂಟ್ರಲ್ ಇಲ್ಲೆಲ್ಲ ಕಾಯಿಪಲ್ಲೆ ಮಾರ್ಕೆಟ್, ವಾಪಸ್ ಹಿಂದ್ಗಡೆ ಎಲ್ಲ ಅಲ್ಲಿ ಏನ್ ನೋಡತ್ತಿದ್ರು ಆ ಕಡೆ ಎಲ್ಲ ದನದ ಬಜಾರ್ ನಡೀತೈತೆ ದೋಸ್ತ್ರ. ಹಂಗಾಗಿ ಎಲ್ಲ ಒಂದೇ ಕಡೆ ಸೇರಿದಂಗಾಗಿ ಇಲ್ಲಿ ಸ್ವಲ್ಪ ಕುರಿ ಮಾರ್ಕೆಟಿಂಗ್ ಸ್ಟಾಪ್ ಆಗಿದೆ ದೋಸ್ತ್ರ. ಸ್ಟಾಪ್ ಅಂದ್ರೆ ಇದೆ, ಸ್ವಲ್ಪ ನಾರ್ಮಲ್ ಆಗಿದೆ. ಕುರಿ ವ್ಯಾಪಾರ ಸ್ವಲ್ಪ ಕಮ್ಮಿನೇ ನಡೀತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಏನೋ ಇಲ್ಲಿ ಗ್ರಾಮಾಂತರ ಜನರು ಮತ್ತೆ ಇಲ್ಲಿ ಅಂತ ವ್ಯಾಪಾರಗಾರರು ಎಲ್ಲ ಇದನ್ನ ಸ್ವಲ್ಪ ತಲೆ ಕೆಡಿಸ್ಕೊಂಡು ಏನೋ ಒಂದ್ ಸ್ವಲ್ಪ ಬೇರೆ ಕಡೆ ಹಾಕಿದ್ರೆ ಮಾರ್ಕೆಟಿಂಗ್ ಒಳ್ಳೆ ನಡಿಬೋದು ಅನ್ಸುತ್ತೆ. ದೋಸ್ತ್ರಿ, ಇವತ್ತು ನೋಡೋಣ ಅಂತ ಯಾವ ಥರ ಮರಿ ಒಂದು ಯಾವ ಥರ ರೇಟ್ ನಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಗಲ್ ಬರ್ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬರ್ರಿ ದೋಸ್ತ್ರ, ಈ ಮಾರ್ಕೆಟ್ ಒಳಗ ಯಾವ ಥರ ರೇಟ್ ನಡೋದು ನೋಡೋಣ ಅಂತ. ಬರ್ರಿ, ಈ ಕಡೆಯಿಂದ ನೋಡೋಣ ಬರ್ರಿನ. ಇಲ್ಲಿ ಒಂದ್ ಮೇಕೆ ಹಿಡ್ಕೊಂಡ್ ನಿಂತ್ರ ಮತ್ತ್ ಮರಿಗಳು ಹಿಡ್ಕೊಂಡ್ ನಿಂತಾರ ನೋಡ್ರಿ ರೋಡ್ ಪಕ್ಕನ. ಇದು ನೋಡ್ರಿ. ಅಣ್ಣ, ಏನ್ ಹೇಳ್ತೀರಿ ಇದು ಅಡಿಗೆ? ಏನ್ ಹೇಳ್ತೀರಿ ವ್ಯಾಪಾರ? 18,000. ಎಷ್ಟಲ್ಲ ಐತಿ ಈಗ? ಹೇಳ್ರಿ ನೀವು, ನಮ್ಗೆ ಗೊತ್ತಿಲ್ಲ. ನಾಲ್ಕಲ್ಲಿ, ನಾಲ್ಕಲ್ಲಿ ಐತಿ ಅಂತ ನೋಡ್ರಿ ಇದು ಆಡು. ನಡತ್ತೇನ್ರಿ ವ್ಯಾಪಾರ? ಇನ್ನ ಇಲ್ಲ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಇದು?
ಹೇಳ್ತಾರ 15, 16 ಕೇಳ್ಕೊಂತ.
15, 16 ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
17 ಬಿಡ್ತಾನ.
ಏನ 17 ನೋಡೋ ಶ್ರೀ, ಆಡಿಗೆ 17,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ನೋಡ್ರಿ, ಇಲ್ಲಿ ಟಗರ್ ಮರಿ ಐತಿ ನೋಡ್ರಿ. ಹಾ, ಎಷ್ಟು ತಿಂಗಳದೈತಿ ಮರಿ?
ಒಂದು 8-9.
8-9 ತಿಂಗಳದ್ದು. ಏನ್ ಹೇಳ್ತೀರಿ ನೀವು ವ್ಯಾಪಾರ?
18.5.
18.5. ಕೇಳಾಕತ್ತಾರೇನ್ರಿ ಯಾರು? ಎಷ್ಟೊತ್ತನ ನಡದ್ರಿ?
13, 14.
13, 14 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
15.
15,000. ನೋಡಸ್ರಿ, ಈ ಮರಿ 15,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ಬರ್ರಿ, ಜವಾರಿ ಟಗರ್ ಮರಿ ಐತಿ. ಮಾಲಕ್ರ, ಎಷ್ಟ್ ತಿಂಗಳೈತಿ ಮರಿ ಇದು?
6 ತಿಂಗಳು ಇರ್ಬೇಕ್ರಿ.
6 ತಿಂಗಳದ. ಏನ್ ಹೇಳ್ತೀರಿ ವ್ಯಾಪಾರ? 28. ಕೇಳ್ಯಾರೇನ್ರಿ ಯಾರ? ಯಾರ ಕೇಳ್ಯಾರ? 22ಕ್ಕ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಮಾಲಕ್?
ಫೈನಲ್ 25.
25,000. ನೋಡೋ ಸರ್, ಇದು 25,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದು ಜವಾರಿ ಆಟದ ಮರಿ ನೋಡ್ರಿ. ಈ ಕಡೆ ಇದೆ ನೋಡ್ರಿ, ಇವೆಲ್ಲ ಒಳ್ಳೆ ಲೈವ್ ವೇಟ್ ಇರುವಂತ ಮರಿ. ಇವು ಎಷ್ಟೆಷ್ಟು ತಿಂಗಳದ ಮಾಲಕ್ರ?
ಇದು ತಿಂಗಳು ಮರಿದು.
5 ತಿಂಗಳದ. ಇವು ಏನ್ ಹೇಳ್ತೀರಿ ವ್ಯಾಪಾರ ನಾಲ್ಕು ನಾಲ್ಕು?
ಇವು 18.5 ಹಂಗೆ.
18.5 ಹಂಗ. ಇವು ನಡೆದವನ್ರಿ?
ನಡೆದು.
ಎಷ್ಟು ತನಕ ಕೇಳ್ತಾ ಇದಾರೆ?
15,000 ಕೇಳ್ತಾರೆ.
15,000ಕ್ಕ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಮ್ಮರಿ?
ಫೈನಲ್ 16.5.
16.5. ನೋಡೋ, ಇವು ಮರಿ ಫೈನಲ್ 16.5 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ನೀವು ಎನಿ ಟೈಮ್ ಮಾರ್ಕೆಟ್ ಹೋಗ್ತೀರೇನ್ರಿ?
ಹೌದು.
ನೋಡ್ರಿ, ಮಾಲಕ್ರು ಎನಿ ಟೈಮ್ ಮಾರ್ಕೆಟ್ಗೆ ಹೋಗ್ತಾರಂತ. ಇಲ್ಲಿ ಜಾಲಿ ಮಾರ್ಕೆಟಿಗೆ ಬಂದ್ರ. ಹೆಂಗೈತ್ರಿ ಇವತ್ತಿನ ವ್ಯಾಪಾರ ಇಲ್ಲಿ?
ಇವತ್ತಿನ ವ್ಯಾಪಾರ ವ್ಯಾಪಾರ ಇದ್ದಂಗೆ ವ್ಯಾಪಾರ ಐತಿ.
ಅಲ್ಲ, ಡಲ್ ಐತೋ ಏನೋ ಜಾಸ್ತಿ ಐತಿ? ವ್ಯವಹಾರ ಜಾಸ್ತಿ ಐತಿ ನೋಡೋ ಸರ್, ವ್ಯವಹಾರ ಜಾಸ್ತಿ ಐತಿ ಅಂತಾರ ನೋಡ್ರಿ.
ಐತಿ ವ್ಯಾಪಾರ.
ನಿಮ್ಮ ಹತ್ರ ಎನಿ ಟೈಮ್ ಮರಿ ಇರ್ತಾವಲ್ಲ? ಮರಿ ಇರ್ತಾವಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ ನಾ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. 93.
53.
53.
28.
28.
57.
57.
25.
25. ಯಾವ್ರವ್ರ ಮಲಕ್ರ? ಕೆರೂರು. ಕೆರೂರು ಅಂತ ನೋಡ್ರಿ. ಇಲ್ಲಿ ಅವ್ರು ನಮ್ಮ ಲೋಕಲ್ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಐತಿ ನೋಡ್ರಿ. ಎಳಗದಾಗ ಜವಾರಿ ಕ್ರಾಸ್. ಅಣ್ಣ, ಎಷ್ಟೆಲ್ಲ ಐತಿ?
ನಾಲ್ಕಲ್ಲ ಐತ್ರಿ ಇದು, ಕುರಿಯಂದ ಇದು.
ನಾಲ್ಕಲ್ ಕುರಿಯನ್ ಮರಿ ಏನ? ಏನ್ ಹೇಳ್ತೀರಿ ವ್ಯಾಪಾರ?
ರೇಟ ವ್ಯಾಪಾರ 28 ಏನ್ರಿ.
28. ನಡ್ದತ್ತೇನ್ರಿ? ಎಷ್ಟು ತನಕ ಕೇಳತ್ತಾರ?
23.5, 24 ಕೇಳ್ತಾರೆ.
23.5, 24ರ ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
25 ಆದ್ರೆ ಕೊಡ್ಬೇಕು.
25,000. ನೋಡೋ ಸರ್, ಈ ಮರಿ 25,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಎಳಗದಾಗ ಜವಾರಿ ಕ್ರಾಸ್ ಐತಿ ನೋಡ್ರಿ. ಕುರಿಯನ್ ಲೆಕ್ಕಕ್ಕ ಹೇಳತ್ತಾರ ನೋಡ್ರಿ ರೇಟ್.
ಮಾಡ್ಕೊಂಡು ಹೋಗ್ಬಿಡ್ದ.
ನೋಡ್ತಿರ್ಬೋದೇನಾಗ ದಾರ್ಯಾಗ ಎಲ್ಲ ವ್ಯವಹಾರ ನಡಿತೈತ್ರಿ ಇಲ್ಲಿ. ಯಾಕ ಆ ಕಡೆ ಈ ಕಡೆ ಜಗನ ಇಲ್ಲ. ಇಲ್ಲಿ ದಾರಿ ಪಕ್ಕಡ ಇಟ್ಕೊಂಡ್ ನಿಂತಿರ್ತಾರ. ವಾಪಸ್ ಇಲ್ಲೆಲ್ಲ ಬ್ಯಾಂಕ್ ಬಂಕ್ ಅದಾವ್ರಿ. ಇಲ್ಲೊಂದ್ ಎರಡ್ ಮರಿ ಅದ ನೋಡ್ರಿ, ನೋಡ್ತಿರ್ಬೋದು. ಮಲಗ ಏನ್ ಹೇಳ್ತಿರ್ಬೇಕು?
ಇದು 12.5 ರೀ.
12.5. ಕೆಂಗುರಿ ಇಲ್ಲ, ಒಂದ್ ಕೆಂಗುರಿ ಒಂದ್ ಎಳಗ ಪ್ಲಸ್ ಕೆಂಗುರಿ ಐತಿ.
ಒಂದು ಇದು ರೀ ಜಾಲ್ ಮರಿ.
ನಡ್ದನ್ರಿ ವ್ಯಾಪಾರ?
ಒಂದು ನಡ್ದವ್ರಿ.
ಎಷ್ಟು ತನಕ ಕೇಳತ್ತಾರ?
10, 10:30, 11,000.
10:30, 11ರ ಮಟ್ಟ ನಡೆದವು. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತ ಇದ್ರಿ? 11.5. ನೋಡೋ ಸರಿ, ಫೈನಲ್ 11.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ನೋಡ್ತೀವಿ, ಇಲ್ಲೆಲ್ಲ ಅದ ನೋಡ್ರಿ. ಇವು ಕೆಂಗುರಿ ಸ್ವಲ್ಪ ಹಾಳ ಲೆಕ್ಕಕ್ಕದವು. ಕೇಳಾಕತ್ತಿದ್ದಂಗ ಅದಾರ.
ಕೇಳಪ್ಪ.
ವ್ಯಾಪಾರ ನಡ್ದೈತಿ ನೋಡ್ರಿ.
16 ಹೆಂಗ್ ಹೋಯ್ತ್ಯಾ?
ಒಟ್ಟು ಕೊಟ್ಟು ಅನೇನ? ಎಸ್, ಇವು ಎರಡು, ನಾಲ್ಕು, ಆರು, ಆರು ಮರಿ 15ರಂಗ್ ಕೇಳಾಕತ್ತಾರ ನೋಡ್ರಿ. ಮಾಲಕ್ರ 16.5 ಹೇಳಾಕತ್ತಾರ. ಎಲ್ಲ ಒಳ್ಳೆ ತೂಕಿರುವಂತ ಮರಿ. ಮಟನ್ ಪರ್ಪಸ್ ಇಂದ ಬಾಳ ಜನ ಕೇಳ್ತಾ ಇರ್ತೀರಿ, ನೋಡ್ಕೊರಿ. ನೋಡ್ಕೊರಿ, ಮಟನ್ ಪರ್ಪಸ್ ಇಂದ ಲೆಕ್ಕಕ್ಕ. ಚೆಕಿಂಗ್ ಮಾಡತ್ತಾರ, ಇನ್ನು ಕೇಳಂತಾರ ನೋಡ್ರಿ. 16.5 ಇವ್ರು, 15,000 ಅವ್ರದ್ದು.
16 ಹೆಂಗ್ ಹೋಯ್ತ್ಯಾ?
15,200 ಕೇಳಿ 15.5 ಕೇಳಿದ್ರು.
15.5, 16,000. Final 16,000 ಹೇಳಿದ್ರು ನೋಡ್ರಿ ಮಾಲಕ್. ಈಗ ನೋಡ್ತಿರ್ಬೋದು, ಇಲ್ಲೆಲ್ಲ ಹಿಂಗ ವ್ಯವಹಾರ ನಡೀತೈತಿ, ಹಿಂಗ ಗಾಡಿ ಇಡುತ್ತೆ ನೋಡ್ರಿ. ಜಾಗ ಎಲ್ಲ ಸರಿಯಾಗಿ ವ್ಯಾಪಾರ ನಡಕ್ ಜಗನ ಇಲ್ಲಂಗ ಐತಿ. ವ್ಯಾಪಾರ ಆಗ್ಲಿಲ್ಲ ನೋಡ್ರಿ, ಸ್ವಲ್ಪ ವ್ಯಾಪಾರ ನಿಂತೈತಿ ಇದು. ಬರ್ರಿ, ಈ ಕಡೆ ಎಲ್ಲ ಲೈನ್ ಆಗಿ ಇಟ್ಕೊಂಡ್ ನಿಂತಾರ, ಕೇಳಂಬರ್ರಿ. ಎಲ್ಲ ಜವಾರಿ, ಎಳಗ, ಕೆಂಗುರಿ ಎಲ್ಲ ಮಿಕ್ಸ್ ಇದ್ದಿದ್ದದ ನೋಡಂಬರ್ರಿ. ಇಲ್ಲೊಂದ್ ನಡೆ ಆಯ್ತದ ನೋಡ್ರಿ ವ್ಯಾಪಾರ. ತಮ್ಮ, ಎಷ್ಟ್ ತಿಂಗಳೈತಿ ಮರಿ? 6 ತಿಂಗಳದ. ಏನ್ ಹೇಳ್ತೀರಿ ವ್ಯಾಪಾರ? 18.5. ನಡೆದಿದ್ದ 15 ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? 16,500. ನೋಡಸ್ರಿ ಮರಿ, 16,500 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಫೈನಲ್. ಒಂದ್ 5-6 ತಿಂಗಳ ಮರಿ ಐತಿ ನೋಡ್ರಿ. ಒಳ್ಳೆ ತೂಕ ಐತಿ, ತಗೊಳಕ್ ಅಡ್ಡಿಲ್ಲ. ಬರ್ರಿ, ಈ ಕಡೆ ಎಲ್ಲ ನೋಡೋಣ ಬರ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಕಾಟ್ಲನಿದ ಕಾಟ್ಲ ಹಂಚಿಕ ಬಾರಿ ಲೆಂತ್ ಐತಿ ನೋಡ್ರಿ.
ಕಾಡ್ಲ ಬಲ್ಲ.
ಬಲ್ಲ ಅಲ್ಲಿ ಹಂಚಿಕ ಹಂಚಿಕ ಬಿಳ್ಕಲ್ಲ. ಏನ್ ಹೇಳ್ತೀರಿ ಅಪ್ಪರ ಮಲಕ್ರ?
16.5.
16.5. ಹಾ, ಎಷ್ಟ್ ತಿಂಗಳದೈತಿ ಮರಿ?
4 ತಿಂಗಳ.
4.5 ತಿಂಗಳ. ಹಾ, ನಡ್ದೈತಿ ವ್ಯಾಪಾರ? ಎಷ್ಟ್ ತನಕ ಕೇಳತ್ತಾರ?
13.5.
13.5. ಮತ್ ಫೈನಲ್ ಏನಾದ್ರು ಕೊಡ್ತೀನ?
ಫೈನಲ್ 15.5 ಆಯ್ತು.
15.5. ನೋಡಸ್ರಿ ಮರಿ, 15,500 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಹೈಟ್ ಇಲ್ಲ ಅಂತ ಚೆನ್ನಾಗೈತಿ ನೋಡ್ರಿ. ಆಟಕ್ಕೆ ಯೂಸ್ ಮಾಡುವಂತ ಮರಿ, ತಗೊಳಕ್ ಅಡ್ಡಿ ಇಲ್ಲ.
ಗಾಡಿ ನೋಡು.
ಈ ಕಡೆ ಎಲ್ಲ ಅದ ನೋಡ್ರಿ, ಇವ್ ಸಣ್ಣ ಅದ ನೋಡ್ರಿ.
ಏನು ಕೊಟ್ಟೆ?
ಬರ್ರಿ, ಇಲ್ಲೆಲ್ಲ ಕೇಳಂಬರ್ರಿ. ಜವಾರಿ ಮರಿ, ಭಾಳ ಜನ ಜವಾರಿ ಮರಿ ವಿಡಿಯೋ ಮಾಡಂತೀರಿ. ಇಲ್ಲಿ ಜಾಲಿಯ ಸುತ್ತಮುತ್ತ ಇರೋರಿಗೆ ಮತ್ತ ವಾಪಸ್ ಗದಗಿನ ಕಡೆ, ಗಜೇಂದ್ರಗಡ, ಕೊಪ್ಪ ಆ ಕಡೆ ಎಲ್ಲ ಇರೋರಿಗೆ ಜವಾರಿ ಮರಿ ಬಂದು ತಗೊಳ್ಬೋದು ನೋಡ್ರಿ ಇಲ್ಲಿ. ಇಲ್ಲೊಂದ್ ಮರಿ ಚೆಕಿಂಗ್ ಮಾಡತ್ತಾರ ನೋಡ್ರಿ.
ಏನೇ?
ಬ್ಲ್ಯಾಕ್ ನಾಗ ಹೈಟ್ ಅಂತ ಚಲೋ ಐತಿ. ದೊಡ್ಡ ಕಿವಿ ಐತಿ ನೋಡ್ರಿ.
8
ಇದು ಫೈನಲ್ ಹೇಳೋದೇನ್ರಿ? ಏನ್ ಹೇಳ್ತೀರಿ ವ್ಯಾಪಾರ? ಇಲ್ಲ ರೀ ಹೇಳಕ್ ನೀವೇನ್ ಹೇಳ್ತೀರಿ ವ್ಯಾಪಾರ? 12.5. ನಡೆದಿದ್ದ
10,000 ಕೇಳ್ತಾರ.
10,000ಕ್ಕ. ಮತ್ ಫೈನಲ್ ಏನ್ ಬಂದ್ರೆ ಕೊಡೋಕಂತೀರಿ?
10.5 ಯಾರು ಕೊಡ್ತೀನಿ.
10.5 ಆದ್ರ ನೋಡ ಶ್ರೀಮರಿ ಫೈನಲ್ 10.5 ಆದ್ರ ಕೊಡ್ತಾರಂತ ನೋಡ್ರಿ. ನೋಡ್ರಿ, ಹೈಟ್ ಅಂತ ಚೆನ್ನಾಗೈತಿ. ತಗೊಂಡ್ ಮೇಸ್ ಒಳಗ್ ಕಡ್ಡಿ ಇಲ್ಲ. ಯಾವ್ದ್ರಿ ಮಲಕ್ರ? ಮುಚ್ಚುಗುಡ್ಡ, ಮುಚ್ಚುಗುಡ್ಡದಾರ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ. ಹೇಳ್ರಿ ನಿಮ್ ನಂಬರ್.
99.
99.
72.
8.
72.
72.
71.
71.
85.
85.
38.
38. ನೋಡಿದ್ರೆ ಹಂಗ ಯಾರು ಈ ಮರಿ ಬೇಕಾರ ಅನ್ನೋರು ಕಾಂಟ್ಯಾಕ್ಟ್ ಮಾಡೋದು. ಇಲ್ಲೊಂದ್ ಐತಿ ಬರ್ರಿ ಜವಾರಿ. ಇದು ತಿಂಗಳ ಮರಿ ಇರ್ಬೋದು. ಇದು ಏನ್ ಎಷ್ಟು ತಿಂಗಳೈತು?
3-4 ತಿಂಗಳು ಇರ್ಬೇಕಣ್ಣ.
3-4 ತಿಂಗಳಲ್ಲ, ಪಕ್ಕ ಒಂದ್ 5 ತಿಂಗಳ ಅಂತ ಐತೆ. 5 ತಿಂಗಳ ಮರಿ. ಏನ್ ಹೇಳ್ತೀರಿ ವ್ಯಾಪಾರ?
15,000.
15,000. ನಡಾತನ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
12, 12.5 ಕೇಳ್ತಾನೆ.
12, 12.5 ತನಕ ಕೇಳಾಕತ್ತಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
13 ಬಂದ್ರೆ ಕೊಡ್ತೀವಿ ನೋಡಣ್ಣ.
13. ನೋಡ ಸರ್, ಫೈನಲ್ 13,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಈ ಮರಿ ಹೈಟ್ ಚೆನ್ನಾಗೈತ್ ನೋಡ್ರಿ. ಮಚ್ಚ ಮರಿ, ಜಾತ್ರೆ ಮರಿ ನೋಡ್ರಿ. ನಾರ್ಮಲ್ ಕಿವಿ, ಜಾತ್ರೆ ಮರಿ, ತೋಳ ಕಡ್ಡಿ ಇಲ್ಲ, ಅಣ್ಚಿಕ್ ಐತಿ. ಗಡ್ಡಾಗು ಚಲೋ ಐತಿ ನೋಡ್ರಿ. ಇವ್ರದ ಮಾಲಕರು. ಬರ್ರಿ, ಈ ಕಡೆ ಅದ ಬರ್ರಿ. ಇಲ್ಲಿ ನೋಡ್ತಿರ್ಬೋದು, ಇವು ಹೈಟ್ ಎಲ್ಲ ಅಂತ ಚೆನ್ನಾಗದ ನೋಡ್ರಿ. ಅಣ್ಣ, ಕೊಡೋದನೇನ್ ತಗೊಂಡ್ರಿ ಇವ್ನ? ತಗೊಂಡ್ರಿ. ಹೆಂಗಯ್ಯೋ ನೀವು ವ್ಯಾಪಾರ? 14.5 ಒಂದೊಂದ್ ಮರಿ ನೋಡ ಸರ್. ಒಂದೊಂದ್ ಮರಿ 14,500 ರೂಪಾಯಿ ಒಂದೊಂದ್ ಆಗ್ಯಾವ ಅಂತ ನೋಡ್ರಿ. ಎಲ್ಲ ಹೈಟ್ ಎಲ್ಲ ಚೆನ್ನಾಗ್ ನೋಡ್ರಿ, ಒಳ್ಳೆ ತೂಕಿರುವಂತ ಮರಿ. ಮೇಸ್ಕೊಳಕನೇನ ಪಾರ್ಮತಿ ನಿಮ್ದು ಯಾವ್ರನ್ನ? ಮುಷ್ಟಿಗೆರಿ, ಮುಷ್ಟಿಗೆರಿ ಅಂತ ನೋಡ್ರಿ. ಏನ್ ಅನಸ್ತಿ ವ್ಯಾಪಾರ ನಿಮ್ಗ? ಚಲೋ ಐತಿ ವ್ಯಾಪಾರ, ಚಲೋ ಐತಿ ಅಂತ ನೋಡ್ರಿ, ಪರವಾಗಿಲ್ಲ ಅಂತಾರ. ಇಲ್ಲೊಂದ್ ವ್ಯಾಪಾರ ನಡತ್ ನೋಡ್ರಿ. 12,000 ಕೇಳತ್ತ ನೋಡ್ರಿ.
11, 10.5 ಕೊಡುದಿಲ್ಲ. 12,000 ಸೂಟಿಗೆ.
12,000 ಸೂಟ ಕೇಳ್ಬಿಟ್ರಿ ನೋಡ್ರಿ ಸರ್. ಸೂಟ 12,000 ಕೇಳಿದ್ರಂತ ನೋಡ್ರಿ.
ಹಾಕತ್ತಾರ ಕೇಳ್ಬೇಡ, 12,000 ರೂಪಾಯಿ ಕೊಡ್ತೀನಿ, ಕೊಟ್ಬಿಡ್ರಿ.
ನೀವ್ ಎಷ್ಟ್ ಹೇಳ್ತೀರಿ ಸರ?
15 ಹೇಳಿ ನೋಡು.
15. ಇನ್ 3,000 ಐತಿನ್ರಿ ವ್ಯಾಪಾರ. ನೋ, ನೀವ್ ಸ್ವಲ್ಪ ಕೇಳ, ಅವ್ರ ಸ್ವಲ್ಪ ಹೇಳ್ತಾರ್ರಿ. ಸುದ್ದ 12,000 ಕೇಳಿದ್ರ ನೋಡ್ರಿ, ಕೊಡ್ತಾ ಇಲ್ಲ ಅಜ್ಜಾರ್. ಆಗೋಂಗ್ ಕಾಣೋಲ್ಲ ವ್ಯಾಪಾರ. ಇಲ್ಲೊಂದ್ ಎರಡು ಕೆಂಗುರಿ ಅದ ನೋಡ್ರಿ. ಬರ್ರಿ, ಈ ಕಡೆ ಎಲ್ಲ ಸ್ವಲ್ಪ ಸಣ್ಣ ಜವಾರಿ ಮರಿ ಅದ ನೋಡ್ರಿ. ಇಲ್ಲೆಲ್ಲ ನೋಡ್ತಿರ್ಬೋದು.
ಮತ್ತ.
ಇಲ್ಲಿ ಅದ ನೋಡ್ರಿ ಇವು ಜವಾರಿ ಮರಿ. ಇವೆಲ್ಲ ಆಟಕ್ಕೆ ಯೂಸ್ ಮಾಡೋ ಮರಿ ಅಲ್ಲ ನೋಡ್ರಿ. ಎಲ್ಲ ನಾರ್ಮಲ್ ಸೈಜ್ ಅಂತ ಹೇಳಕಿಲ್ಲ. ಈ ಮರಿ ಚಲೋ ಐತಿ ಸಾವುಕಾರ. ಇದೊಂದು ಹೆಂಗ್ ಐತಿ ಇದೊಂದು ವ್ಯಾಪಾರ ಈ ಮರಿ?
7.5 ಹೇಳ್ತೀನಿ. ನಿಸ್ತಂಗ ಐತಿ, ಕೊಟ್ಬಿಡ್ತೀನಿ ಹೋಗ.
ಅಲ್ಲ, ಹೆಂಗ್ ಹೆಂಗ್ ಐತಿರಿ ವ್ಯಾಪಾರ?
7.5 ರೇಟ್ ಬರೀ.
7.5 ಬೇಕಾತ್ತಲ್ಲ?
ಲೆಕ್ಕ ತಗೊಲಿ ಅದು.
ನೋಡೋ ಸರ್, 7.5 ಅಂತ ನೋಡ್ರಿ, ಬೇಕಾತ್ತಲ್ಲಿ.
ಇದು ಎಳಗ್ ಜವಾರಿ ಐತಿ ನೋಡಿ ಇದು.
ಹಾನ.
ಎಳಗ್ ಜವಾರಿ.
ಇದು ಕಲರ್ ಜವಾರಿ, ಇದು 7.5 ಹೇಳತ್ತ ನೋಡ್ರಿ.
ಸಣ್ಣ ಮರಿ ಐತಿ ಇದು, ಜಾತಿ ಮರಿ ಐತಿ.
ಜಾತಿ ಮರಿ ಸಾಂದ್ ಐತಿ ಅಂತಾರ ಮರಿ, ಜಾತಿ ಮರಿ ನೋಡ್ರಿ. 5,500. ಕೆರ್ಗೆ ಇದಕ್ಕೆ ಬಾಳ ಡಿಫ್ರೆಂಟ್ ಆಗತ್ತಲ್ಲ. ಕೆರ್ಗಾಗ ದುಬಾರಿ ಆಗತ್ತ.
ಆಗತ್ತ, ಇಲ್ಲಿ ಸಸ್ತ ಆಗತ್ತ.
ಇಲ್ಲಿ ಗದಗ ಜಿಲ್ಲಾ ಆತು, ಮತ್ತ ಗಜೇಂದ್ರಗಡ, ಕುಷ್ಟಗಿ ಆ ಕಡೆ ಜನಕ್ಕ ಚಲೋ ಅಲ್ಲ?
ಚಲೋ ಚಲೋ.
ಆಟಕ್ಕೆ ಯೂಸ್ ಮಾಡುವಂತ ಮರಿ ಬರ್ತಾವ ಇಲ್ಲಿ ನೋಡ್ರಿ. ಆಟಕ್ಕೆ ಯೂಸ್ ಮಾಡುವಂತ ಮರಿ ಬರ್ತಾವ ಅಂತ ನೋಡ್ರಿ ಜವಾರಿ. ಇವು ಹೆಂಗೈತ್ರಿ? ಇವು ಯಾರು?
ಇವು ನಮ್ಮೂರಿ.
ಇವು ಹೆಂಗೈತ್ರಿ ನೀವು ಮರಿ?
8.5 ಹಂಗ ಅವು ಬೇಕಾದ್ ತಗೋಬೋದು ನೋಡೋದು. 8.5 ಹಂಗ ಹೇಳ್ ಕೇಳ್ಯಾರ ಯಾರ? ಎಷ್ಟು ತನಕ ಕೇಳತ್ತಾರ? 6.5 7 ಸಾವಿರ ತನಕ ಕೇಳ್ಯಾರ. ಒಟ್ಟು ಇನ್ನೊಂದ್ ಸ್ವಲ್ಪ ಬಂದ್ರೆ ಕೊಡೋರು ನೀವು. ನೋಡೋ ಸರ್, 7,000 ತನಕ ನಡೆದ ಅಂತ. ಇನ್ನೊಂದ್ 100 200 ಬಂದ್ರೆ ಕೊಡ್ತೀರಿ. ಇನ್ನೊಂದ್ 100 200 ಬಂದ್ರೆ ಕೊಡ್ಬೇಕಂತ ಹಿಡ್ಕೊಂಡ್ ಕುಂತಾರ ಅಂತ ನೋಡ್ರಿ. ಹೆಂಗೈತನ ಇಲ್ಲಿ ಮಾರ್ಕೆಟ್?
ಬೇಷ್ ಐತಿ.
ಬೇಷ್ ಐತಿ, ಮರಿ ಇದ್ದಂಗ.
ಮರಿ ಇದ್ದಂಗ ಇದು ಆಗೈತಲ್ಲ, ಮಳಿ ಆಗತ್ತಲ್ಲ.
ಆನ ಹಂಗಾಗಿ ಮಳಿ ಆಗೋ ಕಾರಣ ಸ್ವಲ್ಪ ಡಲ್ ಆಗತ್ತೆ ಮಾರ್ಕೆಟ್. ನೋಡ್ರಿ ಸರ್, ಮಳಿ ಆಗೋ ಕಾರಣ ಸ್ವಲ್ಪ ಡಲ್ ಆಗತ್ತೆ ಅಂತ ನೋಡ್ರಿ. ಯಾರ ಜವಾರಿ ಮರಿ ಬೇಕಾದ್ರ ಜಾಲಿಹಾಳ ಮಾರ್ಕೆಟ್ಗೆ ಬಂದ್ ತಗೊಬಂದ್ ಹೋಗ್ಬೋದು, ತಗೊಂಡ್ ಹೋಗ್ಬೋದು ಅಂತ ನೋಡ್ರಿ ಮಾಲಕರು.
ಹೋಗ್ಬೋದು.
ಬರ್ರಿ, ಈ ಕಡೆ ಎಲ್ಲ ಆಡುಗಳದ ನೋಡ್ರಿ, ಅಂದ್ರ ಮೇಕೆಗಳೆಲ್ಲ ಅದಾವು.
ಏನ್ ಮಾಡುತ್ತೆ?
ಕೇಳಂಬರ್ರಿ, ಇವು ಹೆಂಗ್ ಅದ ವ್ಯಾಪಾರ ನೋಡ್ತಿರ್ಬೋದು. ಇಲ್ಲೆಲ್ಲ ನಿಂದ್ರಸ್ಯಾರ ಸಣ್ಣ ಪುಟ್ಟ ಹಿಂಡ್ ಹಿಂಡ. ಮಾಲಕ್ರ ನಿಮ್ಮ ಅನ್ರಿ? ಹೆಂಗ್ ಹೇಳತ್ತೀರಿ ವ್ಯಾಪಾರ ಇವು ಒಂದೊಂದು ಮೇಕೆ?
ಒಂದೊಂದು ಮೇಕೆ 12.5, 13.5.
12.5ರಿಂದ 13.5 ತನ ಅದಾವು. ಮತ್ತ ಕೇಳ್ಯಾರೇನ್ರಿ ಯಾರ?
ಕೇಳ್ತಾರ ಹೊಕ್ಕಾರ.
ಎಷ್ಟೋ ತನ ಕೇಳತ್ತಾರ ಒಂದೊಂದು 11ರಂಗ್ ಬೇಡ್ತಾರ.
11ರಂಗ್ ಬೇಡ್ತಾರ.
ಮತ್ತ ಫೈನಲ್ ಏನ್ ಬಂದ್ರ ಕೊಡ್ಬೇಕಂತದಿರಿ?
12.5 ಬಂದ್ರೆ ಕೊಡ್ಬೇಕಂತ.
12.5. ಲಾಟಕ್ ಲಾಟ ಅಲ್ಲಿ ಸಿಂಗಲ್ ಆಗಲಿ ನೋಡೋ, ಲಾಟಕ್ ಲಾಟ ಅಲ್ಲಿ ಸಿಂಗಲ್ ಅಲ್ಲಿ 12.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ ಹಿರಿಯರ್.
ಹಂಗಾರ ಅಲ್ಲಿ.
ಯಾವ್ರ ರಜರ?
ಹುಲಿಮೆಂಚಿ.
ಕುನಿ ಬೆಂಚಿ. ಪ್ರತಿ ವೀಕ್ ಬರ್ತೀರೇನ?
ಹಾ.
ಪ್ರತಿ ವೀಕ್ ಬರ್ತಾರಂತ ನೋಡ್ರಿ ಕುನಿ ಬೆಂಚಿನಾರ. ಮತ್ತೆ ಇಲ್ಲಿ ಮಾರ್ಕೆಟಿಂಗ್ ಹೆಂಗ್ರಿ? ಸ್ವಲ್ಪ ಎಲ್ಲ ಕಾಯಿಪಲ್ಲೆ ಮಾರ್ಕೆಟ್ ಇಲ್ಲೇ ಆಗೈತಿ, ಎಲ್ಲ ಇಲ್ಲೇ ಐತಿ, ಹಾಳಾಗ್ಬಿಟ್ಟದಲ್ರಿ.
ಎಲ್ಲ ಭಾಳ ಇದಾಗೈತಿ, ಗಲೀಜು ಭಾಳ ಆಗೈತಿ.
ಇಲ್ಲಿ ಸುತ್ತಮುತ್ತ ಇರೋ ವ್ಯವಹಾರಗಾರರು, ಸುತ್ತಮುತ್ತ ಇರೋ ಜನ ಇದಕ್ಕೆ ಏನ್ರ ಡಿಸಿಷನ್ ತಗೋಬೇಕಲ್ರಿ, ತಗೊಂಡಿಲ್ಲ ಅಂತೀರೇನ?
ಯಾರು ತಗೊಂಡಿಲ್ಲ.
ಇದು ಎಲ್ಲ ಬೇರೆ ಕಡೆ ಕಿತ್ತ ಹಾಕಿದ್ರ ನಡಿತೈತಿ, ಅಂದ್ರ ಮಾರ್ಕೆಟ್ ಚಂದ ನಡಿತೈತ್ರಿ. ಈಗೆಲ್ಲ ವ್ಯವಹಾರ ಕಿರಿಕಿರಿ ಐತ್ರಿ,
ಕಿರಿಕಿರಿ ಅನ್ನಕ್ಕೆ ಗಲೀಜಿನ ಭಾಳ ಆಗೈತಿ.
ಗಲೀಜು ಬಾಳ ಐತ್ರಿ, ಜಾಗ ಸುದ್ದಿಲ್ಲ ನೋಡ ಸರ್, ಜಾಗ ಸುದ್ದಿಲ್ಲ, ಕಿರಿಕಿರಿನ ಬಾಳ ಐತಿ ಅಂತಾರ ಎಲ್ಲರೂ.
ಓ ಅನ್ನೋ. ನಮಗ್ ಬುದ್ಧಿ ಇದೆ, ಚಲೋ ಐತಿ ನೀನು. ಅಲ್ಲ, ಇಷ್ಟೊಂದು ನಿನ್ ಕೈ ಸೀದಾ ಕೊಟ್ಟಿನಿ.
ಬರ್ರಿ, ಇಲ್ಲಿ ಅದ ನೋಡ್ರಿ,
ಬೆಳೆ ಹುಡುಗ.
ಇಲ್ಲೆಲ್ಲ ಅದ ನೋಡ್ರಿ ಮೇಕೆಗಳು. ಈಗ ವ್ಯವಹಾರ ನಡೆದಂಗ ಐತಿ. 8.5 10.5 ಅಂತ ಹೋಗುತ್ತಾರ ನೋಡ್ರಿ. ಅಂದ್ರೆ 8.5ರಿಂದ 10.5ವರೆಗೂ ಸಿಗ್ತಾವಂತ ಅರ್ಥ. ಅಲ್ಲಿ ವ್ಯವಹಾರ ನಡ್ದೈತಿ. ಮಾಲಕ್ರ ನಿಮ್ಮ ಅನ್ರಿ, ಹೆಂಗ ಹೇಳತ್ತೀರಿ ಒಂದೊಂದು?
8,500, 10,500.
ಒಟ್ಟು 8.5ರಿಂದ 10.5 ಅದಾವು. ಫೈನಲ್ ಏನ್ರಿ ಏನ
ನಮ್ಮ ಸವಾಲ್ ರೇಟ್ ರೀ.
ಒಂದ ರೇಟ ನೋಡ್ರಿ ಸರ್, ಒಂದ ರೇಟ ಅಂತಾರ ನೋಡ್ರಿ. 8.5 ಇದ್ದಿದ್ 8.5 ಇಟ್ಕೋಬಹುದು, 10.5 ಇದ್ದಿದ್ 10.5 ಇಟ್ಕೋಬಹುದು, ಬೇಕಾದ್ ಇಟ್ಕೋಬಹುದು 10.5 ಆದ್ರ.
ಮನ್ಷಿ ಬಂದ
ಮನ್ಸಿಗೆ ಬಂದಿದ್ ತಗೋಬೇಕು. ಒಂದ ಲೆಕ್ಕ ಹೇಳ್ತಾರ ನೋಡ್ರಿ ಮಾಲಕರು. ಹೆಂಗೈತ್ರಿ ಇವತ್ತಿನ ಇಲ್ಲಿ ಮೇಕೆ ಅವರ?
ಸರಿ ಇಲ್ರಿ.
ಅಂದ್ ಜಾಸ್ತಿ ಐತೆ ಕಮ್ಮಿ ಐತ್ರಿ? ಕಮ್ಮಿ ಐತಿ, ಬಾಳ ಕಮ್ಮಿ ಐತಿ ಅಂತಾರ ನೋಡ್ರಿ, ಡಲ್ ಐತಿ ಅಂತಾರ ಇವತ್ತು ಮೇಕೆ ಅವರ. ಸ್ವಲ್ಪ ಇದ್ದು ನಿಮಗೆ ಇಲ್ಲಿ ತಿಳಿಸಿಕೊಟ್ಟು ನೋಡ್ರಿ.
8.5, 10.5, 8.5, 8:30 10:30.
8.5, 10.5 ಬೇಕಾದ್ ಹಿಡ್ಕೋಬೋದು. ಅಣ್ಣ ಲೆಕ್ಕ ಮಾತಾಡ್ತಾರೆ ನೋಡಿ. ಬರ್ರಿ, ಇಲ್ಲೊಂದ್ ಎರಡದ ನೋಡ್ತಿರ್ಬೋದು ನೀವು. ಕೇಳಂಬರ್ರಿ ಇವು ಹೆಂಗದ. ಮಲಕ್ರ ಹೆಂಗ ಹೇಳ್ತೀರಿ ಅಬ್ರಿ?
ಇವು 11:30 ಹಿಂಗೆ
11.5 ಹಂಗ. ನಡೆದವನ್ರಿ ಅಬ್ರ?
ಇಲ್ಲ.
ವ್ಯಾಪಾರ ಇನ್ನ ನಡೆದಿಲ್ಲ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ?
9.5, 10,000.
9.5, 10,000 ನೋಡ ಸರ್. 9.5, 10,000 ಬಂದ್ರೆ ಕೊಡ್ಬೇಕಂತದ ನೋಡ್ರಿ. ಇವು ಮರಿ ಚೆನ್ನಾಗದ ನೋಡ್ರಿ. ಈ ಕಡೆ ಮರಿ ಚೆನ್ನಾಗೈತಿ. ಮುಂದ್ ಮೇಯ್ಸ್ಕೊಂಡ್ರೆ ಹೆಂಗಂತ ಹಂಗ ಬರುವಂತ ಮರಿ ಇದು. ಬರ್ರಿ ಈ ಕಡೆ ಇಲ್ಲಿ ನೋಡಂ ಬರ್ರಿ. ಇಲ್ಲಿ ಯಾವಾರ ನಡೆದಂಗತಿ ಕೇಳಾಕತ್ತಿದ್ದಂಗ ಅದಾರ ನೋಡ್ರಿ. ಅಣ್ಣಾರ ಕೇಳಿದ್ರೇನ್ರಿ?
ನೋಡೋ ಮರಿ ಚಲೋ ಐತಿ.
ಹೆಂಗ್ ಕೇಳಿದ್ರ ಅವ್ರು?
ಯಾವ 8.5 ಹೆಂಗ್ ಕೇಳ್ತಾರೆ?
8.5 ಹಂಗ. ಮತ್ ಫೈನಲ್ ನೀವೇನ್ ಹೇಳಿದ್ರಣ್ಣ?
ನಾವು 10.5.
10.5 ನೋಡೋ ಸರ್. ಅವರು 8.5 ಹೇಳಿದ್ರಂತ, ಇವ್ರು 10.5 ಹೇಳಿದ್ರಂತ ನೋಡಿ. ವ್ಯಾಪಾರ ದೂರ ಐತಿ, ಹಂಗ ಕ್ಯಾನ್ಸಲ್ ಆತ್ರಿ.
ಹಾ.
ಅವ್ರೇ ಅವ್ರಿಗೆ ದೂರ ಐತಿ, ವ್ಯಾಪಾರ ಕ್ಯಾನ್ಸಲ್ ಆತ್ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಕೆಂಗುರಿ, ಇದು ಚೆನ್ನಾಗೈತಿ ನೋಡ್ರಿ. ರೈಟ್ ಇಲ್ಲ ಅಂತ ಏನ್ ಹೇಳ್ತೀರಿ ಅಬ್ರ?
ಇದಕ್ಕೆ 15.5 ರೀ.
15.5. ಎಷ್ಟ್ ತಿಂಗಳದೈತ್ರಿ ಮರಿ?
ಇವು 2.5 ತಿಂಗಳದೈತ್ರಿ.
2.5 ತಿಂಗಳದೈತೇನ್ರಿ? ನಡ್ದೈತೇನ್ರಿ?
ಹ್ಞೂ ರೀ.
ಎಷ್ಟ ತನಕ ಕೇಳತ್ತಾರ?
10.5 ತನಕ ಕೇಳತ್ತಾರ.
10.5 ತನ ಕೇಳಾಕತ್ತಾರ.
ಕೇಳ 12.5, 11,000 ಬಂದ್ರೆ ಕೊಟ್ಬಿಡು.
ಮತ್ ಫೈನಲ್ ಏನ್ ಬಂದ್ರ ಕೊಡಕಂತೀರಿ? 12.5, 11,000 ನೋಡ ಸರ್. 11 ಅಥವಾ 12,000 ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ ಮರಿ ಕೆಂಗುರಿ. ಇಲ್ಲೊಂದಿಷ್ಟ ಅದ ನೋಡ್ರಿ. ಬರ್ರಿ ಈ ಕಡೆ ಎಲ್ಲ ಅದಾವ ನೋಡ್ತಿರ್ಬೋದು. ಇಲ್ಲೇ ಮರಿ ಅವರ ನಡೀತೈತಿ. ವಾಪಸ್ ಇಲ್ಲೇ ಕಾಯಿಪಲ್ಲೆ ಮಾರ್ಕೆಟ್ ನಡೀತೈತಿ ನೋಡ್ರಿ. ಸ್ವಲ್ಪ ಮಾರ್ಕೆಟ್ ಎಲ್ಲ ಕಿರಿಕಿರಿ ಐತಿ ಇಲ್ಲಿ. ಯಾಕಂದ್ರ ಕಾಯಿಪಲ್ಲೆ ಮಾರ್ಕೆಟ್ ಜೋರ್ ನಡೀತಾರ ಕಾಣ್ತೈತಿ. ಇದು ಫಸ್ಟ್ ಎಲ್ಲ ಕುರಿ ಮಾರ್ಕೆಟ್ ರೀ. ಇವಾಗೆಲ್ಲ ಕುರಿ ಮಾರ್ಕೆಟ್ ಮುಚ್ಚಾಕತೈತಿ. ಕೇಳಂಬರ್ರಿ ಅದ್ರ ಬಗ್ಗೆ. ಇಲ್ಲಿ ಅದ ನೋಡ್ರಿ, ಇವೆಲ್ಲ ದೊಡ್ಡ ಸೈಜ್ ಅದ ನೋಡ್ರಿ. ಇವು ಒಂದ್ 4ರಿಂದ 5 ತಿಂಗಳು ಇರ್ಬೋದು ಮರಿ. ಇಲ್ಲಿ ಯಾವಾರ ನಡೀತೈತಿ. ಮಾಲಕ್ರ ನಿಮ್ಮ ಅನ್ರಿ? ಅಲ್ರಿ ಮಾಲಕ್ರ ನಿಮ್ಮ ಅನ್ರಿ?
ನಮ್ಮ ನೋಡಿ.
ಎಷ್ಟ್ ತಿಂಗಳದಾವ್ರಿ ಮರಿ?
8 ನೋಡ್ರಿ.
8 ಮರಿ. ಎಷ್ಟೆಷ್ಟ್ ತಿಂಗಳದಾವ?
ಅವು 8 ತಿಂಗಳ, 7 ತಿಂಗಳ, 8.
ಒಟ್ಟು 7ರಿಂದ 8 ತಿಂಗಳ, 7ರಿಂದ 8 ತಿಂಗಳ ಅಂತಾರ ನೋಡ್ರಿ ಮಾಲಕ್ರು. ಏನ್ ಹೇಳ್ತೀರಿ ಅಪ್ಪ ಇವು?
ಅವು 13.5 ಹಂಗೆ ಹೇಳ್ತೀವಿ.
13.5 ಹಂಗ. ನಡ್ದತೇನ್ರಿ? ಎಷ್ಟು ತನಕ ಕೇಳತ್ತಾರ?
11,000, 10.5, 11,000 ಕೇಳ್ತಾರೆ.
10.5, 11,000 ತನಕ ನಡ್ದೈತಿ. ಮತ್ ಫೈನಲ್ ಏನ್ ಬಂದ್ರ ಕೊಡ್ತೀರಿನ?
12.5 ಆದ್ರೆ
12.5 ಆದ್ರ ನೋಡ್ರಿ ಸರ್, 12.5 ಬಂದ್ರ ಕೊಡ್ತೀನಿ ಅಂತ ನೋಡ್ರಿ ಮರಿ.
ಮಾಡಿಬಿಡುದು ಏನವ್ರಿ?
ಇವು ಚೆನ್ನಾಗದ ನೋಡ್ರಿ, ತೋಳ ಕಡ್ಡಿಲ್ಲ. 8 ಮರಿಗಳು ಅಂತ. ಯಾವ್ರ ಮಾಲಕ್ರ?
ನೆಲಿಗೆ.
ನೆಲ್ಲಿಗೆ, ನೆಲ್ಲಿಗೆ ಅಂತ ನೋಡ್ರಿ ಮರಿ. ಬರ್ರಿ ಈ ಕಡೆ ಎಲ್ಲ ಕೇಳಂಬರ್ರಿ. ನೋಡ್ತಿರ್ಬೋದು ಗದ್ದಲ ಐತಿ, ಜಗನ ಕಮ್ಮಿ ಐತಿ, ಏನ್ ಮಾಡಕ್ಕಾಗಲ್ಲ.
ಇಲ್ಲೊಂದ್ ಮೂರು ಮರಿ ಅದ ಬರ್ರಿ, ಇವು ಚೆನ್ನಾಗದ ನೋಡ್ರಿ. ಇವು ಸಣ್ಣ ಉಣ್ಣಿ ಮುಂದೆ ಹೆಂಗ್ ಮೇಸ್ಕೊಂತೀರಿ ಹಂಗ್ ಬರುವಂತ ಮರಿ. ಏನ್ ಹೆಂಗ್ ಹೇಳ್ತೀರ ಅಪ್ಪರ?
ಮೂರು 11:30 ಹಂಗೆ ಏನು?
ಹಾನ 11.5 ಹಂಗ. ನಡ್ದತ್ತನ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
8:30, 9, 9,000.
ಒಟ್ಟು 9ರ ತನಕ ನಡ್ದೈತಿ. ಮತ್ ಫೈನಲ್ ಏನ್ ಬಂದ್ರ ಕೊಡ್ತೀರಿನ?
9:30.
9.5 ನೋಡ ಸರ್, ಫೈನಲ್ 9.5 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಮರಿ ತೋಳ ಕಡ್ಡಿಯಲ್ಲಿ ಎಲ್ಲಾ ಚೆನ್ನಾಗಿರೋ ಮರಿ. ಬರೀ ಇಲ್ಲಿ ರೈತರು, ರೈತ ಅಜ್ಜಾರ್ ಹಿರಿಯರ್ ಅದಾರ ನೋಡ್ರಿ. ಹಿರಿಯರ, ಇದೇನ್ರಿ ಮಾರ್ಕೆಟ್ ಕಾಯಿಪಲ್ಯನ ಇಲ್ಲೇ ನಡಿತೈತಿ, ಕುರಿ ಅವ್ರ ಇಲ್ಲೇ ನಡಿತೈತಿ, ಏಕ ಬೇಕಾಗೈತಲ್ಲ. ಮತ್ ಇದು ಇಲ್ಲಿ ಗ್ರಾಮ ಪಂಚಾಯತ್ ಏನ್ರ ಮಾಡ್ಕೊಂಡ್ ಎಲ್ಲಾರ ಕಿತ್ತಾಕ್ ನಡ್ಸಿರ ಆಗತ್ತಿಲ್ರಿ.
ಆಗತ್ತ ಆಗ್ಬೇಕು ಅದು, ಮತ್ತೆ ಏನ್ ಮಾಡಕ್ ಆಗೋದಿಲ್ಲ ಈಗ.
ಈಗೆಲ್ಲ ಅದ ಜೋರಾಗೈತಿ, ಇದ ಕಮ್ಮಿ ನಡತೈತ್ರಿ ಕುರಿ ವ್ಯಾಪಾರ. ಮತ್ ನಾನ್ ನೋಡಿದ ಪ್ರಕಾರ ಎಷ್ಟೋ ವಿಡಿಯೋ ಮಾಡೀನ್ರಿ ಇಲ್ಲೇ, ಇದು 4ನೇ ವಿಡಿಯೋ ನಾ ಮಾಡೋದು, ಬರೇ ಹಿಂಗಾಗೈತ್ರಿ. ಅದ್ರಾಗ ಮಳಿಗಾಲದಾಗ.
ಬೇರೆ ಬೇರೆ ಆಗ್ಬೇಕದ ಮತ್ತೆ ಆಗವಲ್ಲ, ಮತ್ತೆ ಮಾಡವಲ್ಲ, ಏನು ಮಾಡಕ್
ಹೌದ್ರಿ, ಅದಕ್ಕೆ ಏನ್ರ ಇಲ್ಲಿ ಯಾರ ಲೋಕಲ್ ಆಯ್ತು ವ್ಯವಹಾರಗಾರದ್ದು ಪಂಚಾಯತ್ ಕೂಡಿ ಇದಕ್ಕೆ ಏನ್ರ ಡಿಸಿಷನ್ ತಗೋಬೇಕ್ರಿ.
ಹೋಗಿಲಿ ಇಲ್ಲ ಇದನ್ನಾರ ಆತ ವಾಡಿ ತಟ್ಟ ಹೋಗಿಲಿ ಒಂದ್ ಲೆಕ್ಕ ಆಗತ್ತೆ.
ಹೌದ್ರಿ, ಅದ್ ಮಾಡವಲ್ರಿ. ಅದ್ ಮಾಡಿದ್ರ ಬೇರೆ ಕಡೆ ಎಲ್ಲ ಮಾರ್ಕೆಟ್ ಫೇಮಸ್ ಆತಂದ್ರ ಬೇರೆ ಕಡೆ ಜನ ಎಲ್ಲ ಬರ್ತೈತಿ, ಆ ರೈತರಿಗೆ ಹೆಲ್ಪ್ ಆಗತ್ರಿ ಇದು ಮಾಡಿದ್ರ. ಮಾಡವಲ್ರಿ ನೋಡ್ರಿ, ಇಲ್ಲಿ ನಡ್ದೈತ್ ನೋಡ್ರಿ. ಹಂಗ ಈ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಹಿರಿಯರಿಂದ ಮಾಹಿತಿ ತಿಳ್ಕೊಂಡೆ ನೋಡ್ರಿ. ಅಡ್ಡಾಡಕ್ ಜಾಗ ಇಲ್ಲ ನೋಡ್ರಿ, ಅಷ್ಟು ಗದ್ಲ ಐತಿ. ಈ ಕಡೆ ಎಲ್ಲ ಅದ ನೋಡ್ರಿ, ಲಾಟ್ನ್ಯಾಗ ಹಾಕ್ಯಾರ ಇವನ್ನ. ಇಲ್ಲೊಂದಿಷ್ಟ ಅದ ನೋಡ್ರಿ. ಸಾವ್ಕಾರ ಹೆಂಗ್ ಹೇಳ್ತೀರಿ? ಒಂದೇ ನಿಮ್ದು?
ಇದು ಒಂದ 14.5 ಹೇಳ್ತೀನಿ ನೋಡಿ.
ಹಾ, ಹೆಂಗ್ ಹೇಳ್ತೀರಿ? 14.5 ನಡತನ
12,000 ಕೇಳ್ತಾರೆ.
12,000. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ?
12.5 ಆದ್ರೆ ಕೊಡೋದು.
12.5 ಆದ್ರ ನೋಡ, ಇದು 12.5 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಉಣ್ಣಿ ಕಟಿಂಗ್ ಐತಿ,
ಎಲ್ಲ ರೆಡಿ ಐತಿ ಮರಿ.
ಎಲ್ಲ ರೆಡಿ ಇದ್ ಮರಿ ಅಂತ ನೋಡ್ರಿ.
ಆ ಮರಿಗೆ ಹೇಳಿದ್ದೆ ಅಣ್ಣ, ಏನು ಬೇಡ, ನೀನ್ ಹೇಳಿದ್ಕ ತಗೊಂಡ್ ಹೋಗ್ತೀನಂತ ಹ್ಞೂ ಅಂದಣ.
ಬರ್ರಿ, ನೋಡ್ತಿರ್ಬೋದು ಈ ಕಡೆ ಎಲ್ಲ ಅದಾವು. ಎಲ್ಲ ಕಿರಿಕಿರಿ ಆಗ್ಬಿಟ್ಟೈತಿ ನೋಡ್ರಿ ಮಾರ್ಕೆಟ್. ಕಾಯಿಪಲ್ಲೆ ಮಾರ್ಕೆಟ್ ಇಲ್ಲೇ ನಡಿತೈತಿ, ಕುರಿ ಮಾರ್ಕೆಟ್ ಇಲ್ಲೇ ನಡಿತೈತಿ ನೋಡ್ರಿ. ಇಲ್ಲಿ ನಡತೈತಿ ನೋಡ್ರಿ ವ್ಯಾಪಾರ.
ಮತ್ ನಾನೇ ಹೇಳಿನಿ ಮತ್ ಹಂಗಾಗತ್ತ.
ಅವು ಎರಡು ಮರಿ ನಡದೈತಿ ನೋಡ್ರಿ. ಇವು
9 ಇನ್ನೇನ್ ಹೇಳಿದೆ?
9,000 ಕೇಳತ್ತಾರ ನೋಡ್ರಿ ಅವ್ನ. ಎರಡು ಮರಿ ಚೆನ್ನಾಗದ ನೋಡ್ರಿ, ಸಣ್ಣ ಉಣ್ಣಿ. ಮುಂದೆ ಮೇಸ್ಕೊಂಡ್ರೆ ಹೆಂಗಂತ ಹಂಗ ಬರುವಂತ ಮರಿ ಅವು. 9ರ ತನಕ ಕೇಳ್ಯಾರ ಅಂತ ನೋಡ್ರಿ ಇವೆರಡು ಮರಿ.
ಒಂದ ಮರಿ ಯಾರು?
ಒಂದ ಕೇಳಿದೇನ್ರಿ?
ಬಂದಾರಿ.
9ರ ತನಕ ಕೇಳಿದ್ರಲ್ಲ, ಮತ್ ಫೈನಲ್ ನೀವೇನ್ ಹೇಳಿದ್ರಿ?
12.5.
12.5. ನೋಡೋ ಸರ್, ಅವ್ರು 9ರ ತನಕ ಕೇಳಿದ್ರಂತ, ಇವ್ರು ಫೈನಲ್ 12.5 ಹೇಳಿದ್ರಂತ ನೋಡಿ. ವ್ಯಾಪಾರ ದೂರ ಐತಿ, ಹಂಗ ಕ್ಯಾನ್ಸಲ್ ಆತ್ ನೋಡಿ. ಮತ್ ಫೈನಲ್ ಏನ್ ಬಂದ್ರೆ ಕೊಡೋಕಂತೀರಿ ನೀವು ಫೈನಲ್?
11.5.
11.5. ನೋಡ ಸರ್, ಫೈನಲ್ 11.5 ಬಂದ್ರೆ ಕೊಡ್ಬೇಕಂತದಾರ ಅಂತ ನೋಡ್ರಿ. ಎರಡು ಮರಿ ಚೆನ್ನಾಗದ, ತೋಳ ಕಡ್ಡಿಲ್ಲ, ಸಣ್ಣ ನೀರು ಅಂತ ಮರಿ.
ನಾಳೆ ಮುಂಜೆ ಉಣ್ಗುಂಡೆ.
ಈ ಕಡೆ ಎಲ್ಲ ಲಾಟ್ ಅದ ನೋಡ್ರಿ.